ಎಲ್ಲರಿಗೂ ನಮಸ್ಕಾರ. JK Jagattu YouTube ವಾಹಿನಿಯನ್ನು ನೋಡುತ್ತಿರುವ ನಮ್ಮ ಎಲ್ಲ ಸಹೃದಯಿ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ಒಂದು ಸಂತೋಷದ ಅಭಿನಂದನೆಯ ಒಂದು ಎಪಿಸೋಡ್ ಇದೆ ಅಂತಂದು ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಈ ನಮ್ಮ ಚಿಕ್ಕ ಯೂಟ್ಯೂಬ್ ವಾಹಿನಿಯನ್ನು, JK Jagattu ವಾಹಿನಿಯನ್ನು ನೋಡಿ ಹರಸಿ ಹಾರೈಸಿದ ನಮ್ಮ ಎಲ್ಲ ಸಬ್ಸ್ಕ್ರೈಬ್ ಬಾಂಧವರಿಗೆ ತುಂಬ ತುಂಬ ಧನ್ಯವಾದಗಳು. ಈ ನಮ್ಮ JK Jagattu ಪುಟ್ಟ ವಾಹಿನಿಯು ಹತ್ತತ್ರ ಒಂದು ವರ್ಷ ಆಗಲಿಕ್ಕೆ ಬಂತು. ಏನೇ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿದ್ರೂ ಅದನ್ನು ನೋಡಿ ಹಾರೈಸಿದ ನಮ್ಮ ಎಲ್ಲ ವೀಕ್ಷಕರಿಗೂ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳನ್ನು ಹೇಳುತ್ತಾ, ಈ ನಮ್ಮ ವಾಹಿನಿಯನ್ನು ನೋಡಿ ಹರಸಿ ಹಾರೈಸಿ, ನಿಮಗೆ ಇನ್ನೂ ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಒಂದು ಕಂಟೆಂಟ್ ಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಇಲ್ಲಿವರೆಗೂ 750 ಮಂದಿ ಹತ್ತತ್ರ ಸಬ್ಸ್ಕ್ರೈಬ್ ಆಗಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ನಮ್ಮನ್ನು ಹರಸಿ ಹಾರೈಸಿರಿ ಅಂತಂದು ಹೇಳಿ ಮತ್ತೊಮ್ಮೆ ಮತ್ತೊಮ್ಮೆ ನಮ್ಮ ಎಲ್ಲ ವೀಕ್ಷಕ ಸಬ್ಸ್ಕ್ರೈಬ್ ಬಾಂಧವರಿಗೂ ಅನಂತ ಅನಂತ ಧನ್ಯವಾದಗಳು. ಏನೇ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿದರೂ ಅದನ್ನು ನೀವು ಕಮೆಂಟ್ನಲ್ಲಿ ಹೇಳಿ. ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಮತ್ತು ಒಳ್ಳೆಯ ಕಂಟೆಂಟ್ ಅನಿಸಿದರೆ ಫಾರ್ವರ್ಡ್ ಮಾಡಿ. ಹೀಗೆ ನಮ್ಮೊಂದಿಗೆ ತಮ್ಮ ಹಾರೈಕೆ ಇರಲಿ ಅಂತಂದು ಹೇಳಿ ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳುತ್ತಾ, ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.